ಒಮ್ಮೆ ತನ್ನನ್ನು ಕೊಲ್ಲಲು ಬಂದ, ತನ್ನ ಮೇಲೆ ಕತ್ತಿಯನ್ನು ಎತ್ತಿದ ಕಟುಕನನ್ನು ನೋಡಿ ಒಂದು ಮುಗ್ಧ ಹಸು ಮುಸಿ ಮುಸಿ ನಕ್ಕಿತು. ಅದನ್ನು ನೋಡಿ ಆ ಕಟುಕನಿಗೆ ಆಶ್ಚರ್ಯ. ನಾನು ನಿನ್ನನ್ನು ಕೊಲ್ಲಲು ಬಂದು ನಿಂತಿದ್ದೇನೆ, ನೀನು ಭಯಪಡದೆ ಹೆದರದೆ ನನ್ನನ್ನೇ ನೋಡಿ ನಗುತ್ತಿರುವೆಯಲ್ಲ, ಯಾಕೆ ಎಂದು ಕೇಳಿದ. ಹಸು ಹೇಳಿತು, ನಾನು ಯಾರಿಗೂ ಮೋಸ, ಅನ್ಯಾಯ, ದ್ರೋಹ ಮಾಡಿಲ್ಲ. ನಾನು ಎಲ್ಲರಿಗೂ ನಿರ್ವಂಚನೆಯಿಂದ ಹಾಲು ಕೊಟ್ಟಿದ್ದೇನೆ, ಅಮೃತವನ್ನು ಉಣಬಡಿಸಿದ್ದೇನೆ. ನನ್ನಂಥವರಿಗೇ ಇಂತಹ ಗತಿ ಬಂದಿದೆ ಎಂದರೆ, ನನ್ನ ಹಾಲು ಕುಡಿದು ಆ ಹಾಲಿನ ಶಕ್ತಿಯಿಂದ ನನ್ನನ್ನೇ ಕೊಲ್ಲಲು ಕತ್ತಿ ಎತ್ತಿರುವೆಯಲ್ಲ, ಮುಂದೆ ನಿನ್ನ ಗತಿ ಏನಾಗಬಹುದು ಎಂದು ನೆನಪಿಸಿಕೊಂಡು ನಗುತ್ತಿದ್ದೇನೆ ಎಂದು ಉತ್ತರ ಕೊಟ್ಟಿತು. ಪ್ರೇಕ್ಷಕರೇ, ಹೌದಲ್ಲವೇ? ಗೋಮಾತೆ ನಮ್ಮನ್ನೆಲ್ಲ ಸಲಹುವ ತಾಯಿ. ಒಣಗಿದ ಹುಲ್ಲನ್ನು ತಿಂದು, ಹರಿಯುವ ನೀರನ್ನು ಕುಡಿದು ಹಾಲೆಂಬ ಅಮೃತ ನೀಡುವ ಮಹಾಮಾತೆ. ಹಾಲು ಕುಡಿಯದವರು ಯಾರಿದ್ದಾರೆ? ಹಾಲು ಕುಡಿಯದೆ ಬದುಕಿ ಉಳಿದವರಾರಿದ್ದಾರೆ? ಗೋಮಾತೆ ಮೂವತ್ತೆರಡು ಕೋಟಿ ದೇವತೆಗಳ ಸಾಕ್ಷಿ ಸ್ವರೂಪಿ. ಅಂತಹ ಗೋಮಾತೆಯನ್ನು ಉಳಿಸಿಕೊಳ್ಳೋಣ, ರಕ್ಷಿಸೋಣ. ನಮ್ಮ ಮುಂದಿನ ಪೀಳಿಗೆಯ ಸ್ವಾಸ್ಥ್ಯವನ್ನು, ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋಣ. ಪುಣ್ಯ ಕೋಟಿ ಉಳಿಸಿ, ಕೋಟಿ ಪುಣ್ಯ ಗಳಿಸಿ. ಪುಣ್ಯ ಕೋಟಿ ಉಳಿಸಿ, ಕೋಟಿ ಪುಣ್ಯ ಗಳಿಸಿ. ಒಂದೇ ಗೋಮಾತರಂ, ಗೋಮಾತರಂ, ಗೋಮಾತರಂ.